ಜೊತೆಗೆ ಶಾಸಕರ ಮೇಲೆ ಆಗಿರುವಂತಹ ಹಲ್ಲೆ ಎರಡೂ ನೋಡಿದ್ರೆ ತಾವಿಬ್ರು ಭೇಟಿ ಮಾಡಿರೋದು.
ಅಲ್ಲ, ಅಧಿಕಾರದ ದುರುಪಯೋಗ ಮಾಡ್ಕೊಂಡಿದೆ ಅನ್ನೋದು ಅಂಗೈ ಹುಣ್ಣಿನಷ್ಟು ಸ್ಪಷ್ಟ. ಈಗ ನೋಡಿ, ಈಗ FSL report ಅಂತ ಹೇಳ್ತಾರೆ. ನನ್ನ ಬಂಧನದ ಹಿಂದ್ಗಡೆ ಯಾವ ರಿಪೋರ್ಟ್ ಇತ್ತು? ಈಗ ಹೇಳ್ತಾರೆ ಅದು ಪ್ರೈಮಾಫೆಸಿ ವಿಧಾನ ಪರಿಷತ್ ಸಭಾಂಗಣದಿಂದ ಇರೋದ್ರಿಂದಾಗಿ ನಾವು ಕೇಸ್ ಮಾಡಿದ್ದೇ ತಪ್ಪು ಅಂತ ಹೇಳ್ತಾರೆ. ಆದರೆ ಬಂಧಿಸಿದ್ದು ಯಾವ ಹಿನ್ನೆಲೆಯಲ್ಲಿ? ನನ್ನ ವಿಚಾರದಲ್ಲಿ ಮೂರು ಆಯಾಮದಲ್ಲಿ ನೋಡಬೇಕು. ಒಂದು, ವಿಧಾನ ಪರಿಷತ್ನಲ್ಲಿ ನಡೆದಿದೆ ಅಂತ ಹೇಳುವಂಥ ಘಟನೆ, ಅದಕ್ಕೆ ಪರಮಾಧಿಕಾರ ಇರೋದು ನಮ್ಮ ಸಭಾಪತಿಗಳಿಗೇನೆ. ಇಂಥ ಪ್ರಕರಣಗಳಲ್ಲಿ ದೂರು ಬಂದರೂ ಕೂಡ ಪ್ರೈಮಾಫೆಸಿಯನ್ನು ಪರಿಶೀಲನೆ ಮಾಡಬೇಕು ಅಂತಿದೆ. ನನ್ನ ವಿಷಯದಲ್ಲಿ ಅಂಥದ್ದು ಯಾವುದೂ ಆಗಲಿಲ್ಲ. ನೋಟಿಸ್ ಕೊಡಬೇಕು ಅಂತಿದೆ, ನೋಟಿಸ್ ಕೊಟ್ಟಿಲ್ಲ. ನೋಟಿಸ್ ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳಿದ್ದಾರೆ, ನೋಟಿಸ್ ಕೊಟ್ಟಿಲ್ಲ ನನ್ನ ವಿಷಯದಲ್ಲಿ. ಇವೆಲ್ಲವೂ ತಪ್ಪಾಗಿದ್ದಾವೆ ಅವ್ರ ಕಡೆಯಿಂದ. ನಾನು ಹೋರಾಟದ ಹಿನ್ನೆಲೆಯಿಂದ ಬಂದವನು, ನನ್ನ ಜೀವನವೇ ಹೋರಾಟ. ನನ್ನ ಜೀವನದಲ್ಲಿ ಬೆನ್ನು ತೋರಿಸೋ ಅಭ್ಯಾಸನೇ ಇಲ್ಲ. ಎದೆ ಕೊಟ್ಟಿದ್ದೀನಿ, ಪೆಟ್ಟು ತಿಂದಿದ್ದೀನಿ, ಕೇಸ್ ಹಾಕ್ಸ್ಕೊಂಡಿದ್ದೀನಿ, ಜೈಲಿಗೆ ಹೋಗಿದ್ದೀನಿ. ಕೆಟ್ಟದ್ದನ್ನು ಮಾಡಿಲ್ಲ, ಕೆಟ್ಟದ್ದನ್ನು ಮಾಡೋದೂ ಇಲ್ಲ. ಆದರೆ ಬೆನ್ನು ತೋರಿಸಿ ಓಡೋಗಿ ಗೊತ್ತಿಲ್ಲ. ಯಾರ್ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ನಾವು ಯಾವುದೇ ರೂಪದಲ್ಲಾದರೂ ಅದು ಕಾನೂನು ಪ್ರಕಾರ ಶಿಕ್ಷೆ ಕೊಡಿಸೋದಕ್ಕೆ ಏನು ಬೇಕು ಪ್ರಯತ್ನ ಮಾಡೇ ಮಾಡ್ತೀವಿ.
ಸರ್, ಇಬ್ಬರು ಕೂಡ.